ಪ್ಪ ಫಸ್ಟು ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನಗೆ ಗೊತ್ತಿಲ್ಲ ನಮ್ಮ ಸ್ಪೋಕ್ಸ್ಮೆನ್ ಹೇಳೋರೆ ಮುಂಚಿತೋಗಿ ಕುಮಾರಸ್ವಾಮಿನ ಭೇಟಿ ಮಾಡಿದ್ರು ತಿರ್ಗಾ ಪಿಯವ್ರಿಗೆ ಕೊಟ್ಟಿದ್ರು ಅಂತ ನಾವು ಮಾಡಬೇಕು ಅಂದಿದ್ರೆ ನಮ್ಗೆ ಗೊತ್ತಿದ್ದು ಹೆಂಗೆ ಮಾಡಬೇಕು ಅಂತ ನಾವಂತ ಕೆಲಸಕ್ಕೆ ಅವಶ್ಯಕತೆ ಇಲ್ಲ ಫಸ್ಟು ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಭಾಳ ಗೌರವ ಇದೆ ತಂದೆ ತಾಯಿ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇರಲ್ಲ ಫಸ್ಟು ಯಾರು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ಮೊದಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಫಸ್ಟು ಬಿ ಜೆ ಪಿಯವರು ಜನತಾ ದಳದವರು ಫಸ್ಟ್ ಮಾಡಲಿ ಆಮೇಲೆ ಮಾತಾಡ್ತೀವಿ ಯಾವ ನಾಯಕ ಅಂತಾರು ಹೇಳಲಿ ಮಾತಾಡ್ತೀನಿ ಏನಷ್ಟು ಏನು ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು ಮಾತಾಡ್ತಾರೆ ಬಂದಿದ್ರಪ್ಪ ಬಂದಿದ್ರು ಅವ್ರನ್ನೇ ಕೇಳಿ ಏನ್ ಭೇಟಿ ಆಗಿದೆ ಫಸ್ಟು ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನ್ಗೆ ಗೊತ್ತಿಲ್ಲ ನಮ್ಮ ಸ್ಪೋಕ್ಸ್ಮೆನ್ ಹೇಳೋರೆ ಮುಂಚಿತೋಗಿ ಕುಮಾರಸ್ವಾಮಿನ ಭೇಟಿ ಮಾಡಿದರು ತಿರ್ಗಾ ಬಿ ಬಿಜೆಪಿಯವ್ರಿಗೆ ಕೊಟ್ಟಿದ್ರು ಅಂತ ನಾವು ಮಾಡಬೇಕು ಅಂದಿದ್ರೆ ನಮ್ಗೆ ಗೊತ್ತಿತ್ತು ಹೆಂಗೆ ಮಾಡಬೇಕು ಅಂತ ನಾವು ಅಂತ ಕೆಲಸಕ್ಕೆ ಅವಶ್ಯಕತೆ ಇಲ್ಲ ಫಸ್ಟು ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಭಾಳ ಗೌರವ ಇದೆ ತಂದೆ ತಾಯಿ ಹೆಣ್ಮಕ್ಕಳಿಗೆ ಅಂತ ಹೇಳ್ತಾಯಿರಲ್ಲ ಫಸ್ಟು ಯಾರ್ಯಾರು ಬಿ ಜೆ ಪಿಯವರು ಹೇಳ್ತಾ ಇದಾರೆ ಮೊದಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಫಸ್ಟ್ ಅವರು ಜನತಾ ದಳದವರು ಫಸ್ಟ್ ಮಾಡಲಿ ಆಮೇಲೆ ಯಾವ ನಾಯಕ ಅಂತಾರು ಹೇಳಿ ಮಾತಾಡ್ತೀನಿ ಏನಷ್ಟು ಏನ್ ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು ಮಾತಾಡ್ತೀನಿ ಬಂದಿದ್ರಪ್ಪ ಬಂದಿದ್ರು ಅವ್ರನ್ನೇ ಕೇಳಿ ಏನ್ ಭೇಟಿ ಆಗಿದೆ